ಊರಿಗಾಗಿ ಕೆರೆ ನಿರ್ಮಿಸಿದ್ಲು, ದುರಂತ ಅಂತ್ಯವನ್ನ ಕಂಡ್ಲು. ಇದೇ ಹೊತ್ತಿನ ವಿಶೇಷ. ನಾನು ಮಹಾಂತೇಶ. ನಮ್ಮ ದೇಶದಲ್ಲಿ ಕೆಲವೊಂದಿಷ್ಟು ದುರಂತ ಪ್ರೇಮ ಕಥೆಗಳಾಗಿರಬಹುದು, ದುರಂತ ಅಂತ್ಯಗಳಾಗಿರಬಹುದು, ಇವೆಲ್ಲ ಇತಿಹಾಸದಲ್ಲಿ ಮರೆಯಾಗಿವೆ. ಎಷ್ಟೋ ಕಡೆಗಳಲ್ಲಿ, ಎಷ್ಟೋ ಸಾಮ್ರಾಜ್ಯಗಳಲ್ಲಿ ಅದೇನೇನೋ ನಡೆದು ಹೋಗಿದೆ. ಕೆಲವನ್ನ ಮಾತ್ರ ನಾವು ಇತಿಹಾಸದಲ್ಲಿ ಓದೋಕೆ ಸಾಧ್ಯ ಆಗುತ್ತೆ. ಇನ್ನು ಕೆಲವೊಂದಿಷ್ಟು ಇತಿಹಾಸದಲ್ಲಿ ಎಲ್ಲಿಯೂ ಕೂಡ ಕಾಣಲಿಕ್ಕೆ ಸಿಗೋದೇ ಇಲ್ಲ. ಅಂತಹ ಒಂದು ಘಟನೆಯ ಬಗ್ಗೆ ಇವತ್ತು ಹೇಳ್ತಾ ಹೋಗ್ತೇನೆ. ವಿಕ್ರಮರಾಯ ನೂತನ ದೇವಿ ಅನ್ನುವಂತಹ ರಾಜ ರಾಣಿ ಇರ್ತಾರೆ. ಸ್ವರ್ಣಾವತಿ ಅನ್ನುವಂತಹ ಸುಂದರವಾದಂತಹ ಸಾಮ್ರಾಜ್ಯವನ್ನ ಆಳ್ತಾ ಇರುವಂತಹ ವಿಕ್ರಮರಾಯನಿಗೆ ಮಕ್ಕಳೇ ಆಗೋದಿಲ್ಲ. ಕೊನೆಗೆ ಅಲ್ಲೇ ಊರಿನ ಗೌಡರ ಮಗನನ್ನ ದತ್ತು ತೆಗೆದುಕೊಳ್ತಾನೆ. ದತ್ತು ತೆಗೆದುಕೊಂಡ ಕೆಲವು ವರ್ಷಗಳ ನಂತರ ದೇವರ ದಯೆಯೇನೋ ಈ ವಿಕ್ರಮರಾಯನಿಗೂ ಕೂಡ ಓರ್ವ ಮಗಳು ಜನಿಸ್ತಾಳೆ. ಆ ಮಗಳನ್ನ ಅಪಾರವಾಗಿ ಪ್ರೀತಿಸುವಂತಹ ವಿಕ್ರಮರಾಯ ಅವಳು ಕೇಳಿದ್ದನ್ನೆಲ್ಲ ಕೊಡ್ತಾನೆ, ಅವಳು ಹೇಳಿದ್ದನ್ನೆಲ್ಲ ಕೇಳ್ತಾ ಇರ್ತಾನೆ. ತುಂಬಾ ಪ್ರೀತಿಯಿಂದ ಮುದ್ದು ಮುದ್ದಾಗಿ ಬೆಳೆಸ್ತಾನೆ. ಅವಳಿಗೆ ಶಾಂತವ್ವ ಅಂತ ಹೇಳಿ ಹೆಸರನ್ನ ಇಡ್ತಾನೆ. ಆ ಶಾಂತವ್ವ ರಾಜಕುಮಾರಿಯು ಕೂಡ ಊರಿನವರಿಗೂ, ಸಾಮ್ರಾಜ್ಯದವರಿಗೂ, ಕುಟುಂಬದವರಿಗೂ ಕೂಡ ತುಂಬಾ ಆತ್ಮೀಯವಾಗಿ ಎಲ್ಲರಿಗೂ ಕೂಡ ಪ್ರೀತಿ ಪಾತ್ರಳಾಗಿ ಇರ್ತಾಳೆ. ಇನ್ನೇನು ವಯಸ್ಸಿಗೆ ಬಂದ ನಂತರ ಅವಳಿಗೆ ಮದುವೆ ಮಾಡಬೇಕು ಅಂತ ಹೇಳಿ ರಾಜ ವಿಕ್ರಮರಾಯ ಮತ್ತು ರಾಣಿ ನೂತನ ದೇವಿ ಯೋಚನೆಗಳನ್ನ ಮಾಡ್ತಾರೆ. ಆದ್ರೆ ರಾಜಕುಮಾರಿ ಶಾಂತವಳ ಮನಸ್ಸು ಮಾತ್ರ ಅದೇಕೋ ವಿಚಲಿತಳಾಗತ್ತೆ, ಬೇರೆಯ ಕಡೆ ಒಲವು ತೋರುತ್ತೆ. ಹಾಗಾಗಿ ಅಂತರ್ಜಾತೀಯ ಯುವಕನ ಜೊತೆ ಪ್ರೇಮದಲ್ಲಿ ಬೀಳ್ತಾಳೆ. ನಿಮಗೆ ಗೊತ್ತಿರಬಹುದು, ಇಂದಿನ ಆಧುನಿಕ ಕಾಲದಲ್ಲಿ ಅಥವಾ ಇಪ್ಪತ್ತನೆಯ ಶತಮಾನದಲ್ಲಿಯೇ ಈ ಪ್ರೀತಿ ಅಥವಾ ಲವ್ ಮ್ಯಾರೇಜ್ ಅಂತ ಏನ್ ಕರಿತೇವೆ, ಇವುಗಳಿಗೆ ಅದೆಷ್ಟೋ ವಿರೋಧಗಳಿದೆ ಕುಟುಂಬಗಳಲ್ಲಿ, ಹುಡುಗನ ಕುಟುಂಬದಲ್ಲಿ, ಹುಡುಗಿಯ ಕುಟುಂಬದಲ್ಲಿ. ಹಾಗಾದ್ರೆ ಆ ರಾಜರ ಕಾಲದಲ್ಲಿ ಈ ರೀತಿಯ ಅಂತರ್ಜಾತೀಯ ವಿವಾಹ ಅಂತ ಹೇಳಿದ್ರೆ ಅದು ಎಷ್ಟರ ಮಟ್ಟಿಗೆ ವಿರೋಧ ಇರಬಹುದು ಅಲ್ವಾ? ಹಾಗೆ ಇದು ನಡೆದಂತಹ ಘಟನೆ ಹನ್ನೊಂದು ಹನ್ನೆರಡನೆಯ ಶತಮಾನದಲ್ಲಿ, ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಅಂದಾಜಿಸಬಹುದು. ಹಾಗೆ ಶಾಂತವ್ವ ಇಲ್ಲಿ ಏನ್ ಮಾಡ್ತಾಳೆ, ರಾಜಕುಮಾರಿ ಅಂತರ್ಜಾತೀಯ ಯುವಕನನ್ನ ಪ್ರೀತಿಸ್ತಾಳೆ, ಅಂತರ್ಜಾತೀಯ ಯುವಕನನ್ನ ಮದುವೆ ಆಗ್ತಾಳೆ ವಿರೋಧವನ್ನ ವ್ಯಕ್ತಪಡಿಸಿ. ಆಗ ಇಡೀ ಊರಿನವರು ಆ ರಾಜಕುಮಾರಿ ಶಾಂತವನ್ನ ತುಚ್ಛವಾಗಿ ಕರೆಯೋಕೆ ಶುರು ಮಾಡ್ತಾರೆ. ನಿಮಗೆ ಗೊತ್ತಿರಬಹುದು, ಕೆಲವೊಂದಿಷ್ಟು ದಾರಿ ತಪ್ಪಿದಂತಹ ಹೆಂಗಸರಿಗೆ ಯಾವ ರೀತಿಯಲ್ಲಿ ಕೆಲವೊಂದಿಷ್ಟು ಕೆಟ್ಟ ಪದಗಳನ್ನು ಉಪಯೋಗಿಸ್ತಾರೆ, ಅಂತಹ ಪದಗಳನ್ನ ಉಪಯೋಗಿಸಕ್ಕೆ ಶುರು ಮಾಡ್ತಾರೆ. ಇದೆಲ್ಲವನ್ನ ಮನಗಂಡಂತ ಆಕೆ ತುಂಬಾ ನೊಂದ್ಕೊಳ್ತಾಳೆ. ಎಷ್ಟೇ ವಿರೋಧ ಬಂದರೂ ಕೂಡ ಆ ಅಂತರ್ಜಾತೀಯ ಯುವಕ, ಅಂತರ್ಜಾತೀಯ ಯುವಕನ ಹೆಸರು ಸಿದ್ದೇಶ್ವರ ಅಂತ ಹೇಳಿ, ಆ ಸಿದ್ದೇಶ್ವರನನ್ನ ಮದುವೆ ಆಗ್ತಾಳೆ. ಮನೆಯಿಂದ ಕೂಡ ಇವಳನ್ನು ಹೊರಗೆ ಹಾಕ್ತಾರೆ. ಅಂದ್ರೆ ತಮ್ಮ ತಂದೆ ತಾಯಿ ಕೂಡ ಇವಳನ್ನ ತಮ್ಮ ಸಾಮ್ರಾಜ್ಯದಿಂದ ಹೊರಗೆ ಹಾಕ್ತಾಳೆ, ಹೋಗಿ ಅಂತ ಹೇಳಿ ಅವಳು ಹೊರಗೆ ಹೋಗ್ತಾಳೆ. ಆ ಯುವಕನ ಜೊತೆಗೇನೆ ಇರ್ತಾಳೆ, ಅವನನ್ನೇ ಮದುವೆ ಆಗ್ತಾಳೆ.
ಮದುವೆ ಆಗಿ ಇವೆಲ್ಲ ನಿಂದನೆಗಳನ್ನ, ಇವೆಲ್ಲ ಕಳಂಕಗಳನ್ನ ತೊಡೆದು ಹಾಕಬೇಕು, ಏನಾದ್ರೂ ನಾನೊಂದು ಜನರಿಗೆ ಒಳ್ಳೇದು ಮಾಡಬೇಕು ಅಂತ ಹೇಳಿ ಅವಳ ತಲೆಯಲ್ಲಿ ಆಲೋಚನೆಗಳು ಬರುತ್ತೆ. ಆಗ ಅವಳಿಗೆ ಕಂಡು ಬಂದಂತಹ ಒಂದು ಸಮಸ್ಯೆ ಇಡೀ ಸಾಮ್ರಾಜ್ಯದಲ್ಲಿ ಆಗ ಕುಡಿಯುವ ನೀರಿನ ಸಮಸ್ಯೆ ಇರುತ್ತೆ. ಸುತ್ತಮುತ್ತ ನೀರಿನ ಸಮಸ್ಯೆಗಳು ಕೃಷಿಗೆ ಆಗಿರಬಹುದು, ಜನರಿಗೆ ಆಗಿರಬಹುದು, ನೀರಿನ ಸಮಸ್ಯೆ ಇದ್ದಾಗ ಅವಳ ತಲೆಯಲ್ಲಿ ಒಂದು ಆಲೋಚನೆ ಬರುತ್ತೆ, ತನ್ನ ಗಂಡನ ಜೊತೆಗೆ ಸೇರಿ ಒಂದು ಕೆರೆಯನ್ನ ನಿರ್ಮಾಣ ಮಾಡಬೇಕು ಅಂತ ಹೇಳಿ. ಅವಳು ನಿರ್ಮಾಣ ಮಾಡಿದಂತಹ ಕೆರೆ ಇಂದು ಏಷ್ಯಾದ ಅತಿ ದೊಡ್ಡ ಕೆರೆಯಾಗಿ ನಿರ್ಮಾಣವಾಗಿದೆ. ಇದು ಬಹಳಷ್ಟು ಚರಿತ್ರೆಗಳಲ್ಲಿ ಅಲ್ಲಿ ಇಲ್ಲಿ ಕೂಡ ಎಷ್ಟೋ ಕಡೆಗಳಲ್ಲಿ ಕೇಳಲ್ಪಟ್ಟಿದ್ದೇವೆ. ಆದರೆ ಇಂದಿನ ಯುವಜನತೆ ಇತಿಹಾಸದ ಕಡೆ ಹೆಚ್ಚಿನ ಒಲವನ್ನು ತೋರಿಸದೇ ಇದ್ದ ಕಾರಣಕ್ಕಾಗಿ ಇದೊಂದು ತಿಳಿಸಿಕೊಡುವಂತ ಮಾಹಿತಿ. ಪ್ರಥಮ ದೊಡ್ಡ ಕೆರೆಯು ಕೂಡ ನಮ್ಮ ದೇಶದ ಅಸ್ಸಾಮಿನ ಸಿಬಾಸಾಗರ ಅಣೆಕಟ್ಟು ಕೂಡ ಒಂದಾಗಿದೆ. ಅದು ದೊಡ್ಡದಾದ್ರೆ ಈ ಇವಳು ಕಟ್ಟಿದಂತಹ ಕೆರೆ ಏಷ್ಯಾದಲ್ಲಿ ಅತಿ ದೊಡ್ಡದಾಗಿದೆ. ಹಾಗೆ ಎಷ್ಟು ವಿಸ್ತೀರ್ಣ ಇದೆ ಅಂತ ಹೇಳಿದ್ರೆ ಬರೋಬ್ಬರಿ ಮೂವತ್ತ ಮೂರು ಕಿಲೋಮೀಟರ್ ಸುತ್ತಳತೆಯನ್ನ ಆ ಕೆರೆ ಹೊಂದಿದೆ. ಬರೋಬ್ಬರಿ ಆರೂವರೆ ಸಾವಿರ ಎಕರೆಯಷ್ಟು ವಿಸ್ತೀರ್ಣವನ್ನ ಅದು ಹೊಂದಿದೆ, ಅಂದ್ರೆ ಅಷ್ಟು ವಿಸ್ತಾರವನ್ನ ಹೊಂದಿದೆ. ಜೊತೆಗೆ ಇವತ್ತು ಐವತ್ತು ಹಳ್ಳಿಗಳಿಗೆ ಕುಡಿಯುವ ನೀರನ್ನ ಒದಗಿಸ್ತದೆ. ಐವತ್ತು ಹಳ್ಳಿಗಳಿಗೆ, ಬಹುತೇಕ ಐವತ್ತು ಹಳ್ಳಿಗಳಿಗೆ ಕೃಷಿ ನೀರಾವರಿಗೆ ಬೇಕಾದಂತಹ ನೀರನ್ನು ಕೂಡ ಆ ಕೆರೆ ಒದಗಿಸ್ತಾ ಇದೆ. ಅದು ಇರೋದು ನಮ್ಮ ಕರ್ನಾಟಕದ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ಬಳಿಯಲ್ಲಿ ಆ ಒಂದು ಕೆರೆ ಇವತ್ತು ಇದೆ. ಹಾಗಾಗಿ ಸ್ವರ್ಗಾವತಿ ಅಂತ ಏನು ಆಗ ಚಿಕ್ಕ ಸಾಮ್ರಾಜ್ಯ, ಅದರ ಬಗ್ಗೆ ಎಲ್ಲಿಯೂ ಕೂಡ ಇತಿಹಾಸದಲ್ಲಿ ಅಷ್ಟು ಮಾಹಿತಿಗಳು ಸಿಗೋದಿಲ್ಲ. ಅಂದ್ರೆ ಒಂದು ಸಾಮಂತ ದೊರೆ ಆಗಿರ್ತಾನೆ ಈ ವಿಕ್ರಮರಾಯ. ಏನು ಈ ಶಾಂತವ್ವ ರಾಜಕುಮಾರ್ ಇರ್ತಾರೆ, ಅವರ ತಂದೆ ವಿಕ್ರಮರಾಯ ಒಂದು ಸಾಮಂತ ದೊರೆ, ಅಂದ್ರೆ ವಿಜಯನಗರ ಕಾಲದಲ್ಲಿ ಯಾರ್ದೋ ಕಾಲದಲ್ಲಿ ಸಣ್ಣ ಪುಟ್ಟ ಸಾಮಂತ ದೊರೆ ಆಗಿರ್ತಾನೆ. ಹಾಗಾಗಿ ಅಷ್ಟು ಇತಿಹಾಸದಲ್ಲಿ ಇದು ಬರೋದಿಲ್ಲ. ಒಟ್ಟಾರೆಯಾಗಿ ಇವಳು ನಿರ್ಮಿಸಿದಂತಹ ಕೆರೆ ಇವತ್ತು ಅವಳ ಸಾಮ್ರಾಜ್ಯಕ್ಕಿಂತ ಹೆಸರನ್ನ ಮಾಡಿದೆ. ಆ ಕೆರೆಗೆ ಇಟ್ಟಂತಹ ಹೆಸರು ಸೂಳೆ ಕೆರೆ. ನೀವೆಲ್ಲರೂ ಕೂಡ ಕೇಳಿರಬಹುದು. ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನಲ್ಲಿ ಇರ್ತಕ್ಕಂತಹ ಈ ಸೂಳೆ ಕೆರೆ ಇವತ್ತು ಬಹುದೊಡ್ಡ ಕೆರೆಯಾಗಿ ನಿರ್ಮಾಣ ಆಗಿದೆ. ಯಾವತ್ತೂ ಕೂಡ ನೀರು ಕಮ್ಮಿ ಆಗೋದಿಲ್ಲ. ಕಮ್ಮಿ ಆದರೂ ಕೂಡ, ಎಂತಹ ಬೇಸಿಗೆಯಲ್ಲಿ ಕಮ್ಮಿ ಆದರೂ ಕೂಡ ಅಲ್ಲಿ ನೀರು ಇದ್ದೇ ಇರುತ್ತೆ. ಬಹುತೇಕ ಇಪ್ಪತ್ತೇಳು ಅಡಿಗಳಷ್ಟು ಈ ಆಳವನ್ನ ಈ ಕೆರೆ ಹೊಂದಿದೆ. ದಾವಣಗೆರೆ ಅಷ್ಟೇ ಅಲ್ಲದೆ ಚಿತ್ರದುರ್ಗದ ಕೆಲವೊಂದಿಷ್ಟು ಹಳ್ಳಿಗಳಿಗೂ ಕೂಡ, ಅಂದ್ರೆ ಎಪ್ಪತ್ನಾಲ್ಕು ಕಿಲೋಮೀಟರ್ ದೂರ ಇದೆ ದಾವಣಗೆರೆಯಿಂದ ಚಿತ್ರದುರ್ಗ. ಚಿತ್ರ ಹಾಗಾಗಿ ಚಿತ್ರದುರ್ಗದ ಕೆಲವೊಂದಿಷ್ಟು ಹಳ್ಳಿಗಳಿಗೂ ಕೂಡ ಈ ಕೆರೆಯ ನೀರನ್ನ ಕುಡಿಯೋದಕ್ಕೋಸ್ಕರ ಬಳಕೆ ಮಾಡ್ತಾರೆ. ಅಲ್ಲಲ್ಲಿ ಅದಕ್ಕೆ ಡ್ಯಾಮ್ಗಳನ್ನು ಕೂಡ ಕಟ್ಟಿದ್ದಾರೆ, ಅಲ್ಲಲ್ಲಿ ಪೈಪ್ಲೈನ್ಗಳನ್ನು ಕೂಡ ಹಾಕಿದ್ದಾರೆ ನೀರು ಪೂರೈಕೆಗೋಸ್ಕರ. ಹಾಗೆ ಜನ ಇವಳನ್ನ ಒಂದು ರೀತಿಯಲ್ಲಿ ಕೆಟ್ಟ ಕೆಟ್ಟದಾಗಿ ಕರಿತಾ ಇರ್ತಾರೆ. ಕೆಟ್ಟದಾಗಿ ಕರೆದು ಕರೆದು ಆ ಕಳಂಕವನ್ನ ತೊಡೆದು ಹಾಕ್ಲಿಕ್ಕೆ ಅಂತ ಹೇಳಿ ಅವಳು ಈ ಕೆರೆಯನ್ನ ನಿರ್ಮಾಣ ಮಾಡ್ತಾಳೆ. ಜನ ಅದಕ್ಕೂ ಕೂಡ ಸೂಳೆ ಕೆರೆ ಅಂತಾನೆ ಕರಿತಾ ಇರ್ತಾರೆ. ಇತ್ತೀಚೆಗೆ ನಮ್ಮವರು ಅದಕ್ಕೆ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇತ್ತೀಚೆಗೆ ಅಂದ್ರೆ ಬಹು ಬಹಳಷ್ಟು ವರ್ಷಗಳಾಯ್ತು, ಶಾಂತಿ ಸಾಗರ ಅಂತ ಹೇಳಿ ಹೆಸರನ್ನ ಚೇಂಜ್ ಮಾಡಿದ್ದಾರೆ. ಈ ಹೆಸರು ಸರಿ ಇಲ್ಲ ಅಂತ ಹೇಳಿ ಶಾಂತಿ ಸಾಗರ ಸರೋವರ ಅಂತ ಹೇಳಿ ಅದಕ್ಕೆ ಹೆಸರನ್ನ ಇಟ್ಟರೂ ಕೂಡ ಇವತ್ತಿಗೂ ಕೂಡ ಜನರ ಆಡು ಮಾತಿನಲ್ಲಿ ಜನಪದೀಯವಾಗಿ ಬಂದಂತ ಹೆಸರು ಸೂಳೆಕೆರೆ ಅಂತಾನೆ ಕೂಡ ಅದಕ್ಕೆ ಕರೀತಾರೆ. ಇಷ್ಟು ದೊಡ್ಡ ಕೆರೆಯನ್ನು ಕೂಡ ಕಟ್ತಾಳೆ ಅವಳು. ಕಟ್ಟಿ ಆದ ಮೇಲೆ ನಾನು ಇದರಲ್ಲಿ ಬಿದ್ದು ಸತ್ತು ಹೋಗ್ಬೇಕು, ನನ್ನ ಕಳಂಕ ಹೋಗ್ಲಿ, ಜನರಿಗೆ ಒಂದು ಮಾಹಿತಿಯನ್ನು, ಜನರಿಗೊಂದು ಸಂದೇಶವನ್ನು ಕೊಡೋಣ ಅನ್ನೋ ಉದ್ದೇಶದಿಂದ ಅವಳು ಆ ಕೆರೆಗೆನೆ ಅವಳು ಹಾರವಾಗ್ತಾಳೆ. ಅಂದ್ರೆ ಕೆರೆಗೆನೆ ಹಾರಿ ತನ್ನ ಪ್ರಾಣವನ್ನ ಬಿಡ್ತಾಳೆ. ಹಾಗೆ ಅವಳು ಕೆರೆಗೆ ಹಾರಿ ಪ್ರಾಣ ಬಿಡ್ತಾಳೆ. ಆಕೆಯ ಗಂಡ ಸಿದ್ದೇಶ್ವರ ಆಕೆಯ ಅಗಲಿಕೆಯನ್ನ ತಾಳಲಾರದೆ, ನೋವನ್ನ ತಾಳಲಾರದೆ ಆತನು ಅಲ್ಲೇ ಇರ್ತಕ್ಕಂಥ ಗುಡ್ಡದ ಮೇಲೆ ಹೋಗಿ ಅಲ್ಲಿಂದ ಅವನು ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಾನೆ. ಅದಕ್ಕೋಸ್ಕರ ಅವನ ನೆನಪಿನಲ್ಲಿಯೂ ಕೂಡ ಮುಂದೆ ಸಿದ್ದೇಶ್ವರ ಅನ್ನುವಂತಹ ಒಂದು ಗುಡಿಯನ್ನ ಕಟ್ಟಲಾಗತ್ತೆ. ಇದು ಒಂದು ರೀತಿಯಲ್ಲಿ ಇತಿಹಾಸದಲ್ಲಿ ಕಣ್ಮರೆಯಾದಂತಹ ಒಂದು ರೀತಿ ಇತಿಹಾಸದಲ್ಲಿ ನಡೆದು ಹೋದಂತಹ ದುರಂತ ಪ್ರೇಮ ಕತೆ ಜೊತೆಗೆ ಅವಳು ಕಟ್ಟಿದಂತಹ ಈ ಕೆರೆಯ ಕುರಿತಾಗಿ ಹೇಳುವಂತಹ ಮಾಹಿತಿ ಇದಾಗಿತ್ತು. ಇದೇ ರೀತಿಯಾದಂತಹ ಇನ್ನೊಂದು ಘಟನೆಯೂ ಕೂಡ ಇದೆ, ಅದನ್ನ ಮತ್ತೆ ಹೇಳುವಂತಹ ಪ್ರಯತ್ನವನ್ನ ಮಾಡ್ತಾನೆ. ಇದು ಈ ಸೂಳೆಕೆರೆ ಅಥವಾ ಶಾಂತಿ ಸಾಗರ ಜೊತೆಗೆ ಶಾಂತವ್ವ ಅನ್ನುವ ರಾಜಕುಮಾರಿ ಕಟ್ಟಿದಂತಹ ಈ ಕೆರೆಯ ಕುರಿತಾಗಿ ಮಾಹಿತಿಯನ್ನ ಹೇಳುವಂತಹ ಪ್ರಯತ್ನ ನಮ್ದಾಗಿತ್ತು. ಲೇಟೆಸ್ಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ ರನ್ ಟಿವಿ, ಇದು ಸಾಮಾಜಿಕ ಚಿಲುಮೆ.
ಮುಧೋಳ ನಗರದಲ್ಲಿ Gents and Women Focus Salon ಈಗಾಗಲೇ clean up, facial, waxing, threading, hair rebonding, smoothing, hair botox, makeup, hair style, hair loss treatment, anti hair loss treatment, dandruff treatment, anti dandruff ಮತ್ತು ಹೆಡ್ ಸ್ಪಾ ಸೌಲಭ್ಯ ಹಾಗೂ ವಧುವಿನ ವಿಶೇಷ ಅಲಂಕಾರ ಸೇರಿದಂತೆ ಇತರೆ ಸೇವೆಗಳನ್ನ ನೀಡುತ್ತಾ ಮುಧೋಳ ಜನರ ಮನಸ್ಸು ಗೆದ್ದಿದೆ. ಇದರೊಂದಿಗೆ ಹೊಸದಾಗಿ ಬ್ಯೂಟಿಷಿಯನ್ ಕೋರ್ಸ್ ಮತ್ತು ಟ್ರೈನಿಂಗ್ ಫೋಕಸ್ ಸಲೂನ್ನಲ್ಲಿ ಆರಂಭವಾಗಿದೆ. ಇದರಲ್ಲಿ ನೀವು hair patching, hair extension, shampoo, conditioner, hair cutting technique, hair colouring technique, chemical treatment ಮತ್ತು keratin, makeup, men's hair styling, beauty therapy ಕಲಿಸಿಕೊಡಲಾಗುವುದು. ನಮ್ಮ ವಿಳಾಸ: ಫೋಕಸ್ ಯೂನಿಸೆಕ್ಸ್ ಸಲೂನ್, ಹಳ್ಳದ್ ಕಾಂಪ್ಲೆಕ್ಸ್, ಗಡ್ದನ್ನವರ್ ಸರ್ಕಲ್, ಎಪಿಎಂಸಿ ಎದುರಿಗೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.